ರಾಜಕಾಲುವೆ ಮೇಲೆ ರಾಜಕಾಲುವೆ ಮೇಲೆ ರೋಡ್ ಮಾಡ್ಕೊಂಡ್ ಬಂದಿದ್ದಾರಲ್ಲ, ಅದನ್ನ ತೆಗ್ದಾಕ್ಬಿಡ್ರಿ.
మాకు లీగల్ కావాలన్నా.
ಆಫ್ ಮಾಡಿ ಸರ್, ನೀವು ಇಲ್ಲಿ ನೀವು ಆಫ್ ಮಾಡಿ ಸರ್ ಅದನ್ನ, ಆಮೇಲೆ ಮಾತಾಡಿ.
ಅಲ್ಲ, ಏನಕ್ಕೆ ಆಫ್ ಮಾಡೋ? ಏನು ಇಲ್ಲಿಗಲ್ಲ ಇದು? ಇಲ್ಲಿಗಲ್ಲ, ಲೀಗಲ್ ಇಲ್ವಾ ಇದು? ಇದು ಲೀಗಲ್ ಇಲ್ವಾ? ಏನಕ್ಕೆ ಬಂದು ಇದು ಇದು ಮಾಡಿ ಅದು ಏನಕ್ಕೆ ಆಫ್ ಮಾಡ್ತಾ ಇರೋದು? ಲೀಗಲ್ ಇಲ್ವಾ ಹಂಗಾರೆ ಇದು? ಮೀಡಿಯಾವ್ರ ಹತ್ರ ಬಂದು ಮೊಬೈಲ್ ಕಿತ್ಕೊಂಡೋಗ್ ಹೋಗ್ತೀರಾ?
ನೀವೇನಾದ್ರು ಇದ್ರೆ ADL ಹತ್ರ, DC ಹತ್ರ ಫೈಟ್ ಮಾಡ್ಕೊಳ್ಳಿ. ಆಫೀಸರ್ ಮಾತು ಮಾಡೋದ್ ಬಿಡಿ, ಆಫೀಸರ್ ಕೆಲಸ ಅವ್ರು ಮಾಡ್ಲಿ. ಸರ್, ನಿಮ್ಗೆ ಏನಾದ್ರು ಇದ್ರೆ ಪೇಪರ್ ಅಲ್ಲಿ ಆಫೀಸರ್ ಕೊಡಿ, ಎತ್ಕೊಂಡೋಗಿ.
ಅಲ್ಲ, ನೀವು ಡೆವಲಪ್ ಮಾಡಿ ಮಾಡ್ಕೊಂಡು ಹೊಟ್ಟೋಗ್ತೀರಾ, ಅನ್ಭವಿಸೋದು ಊರವರಲ್ವಾ?
18 ವರ್ಷ ಸರ್ ಇಲ್ಲಿ ಲೇಔಟ್ ಕಾದಿರೋದು. ನೀವು ಬಂದಿರೋದು ಇವತ್ತೇ, ನೀವು ನೋಡಿರೋದು ಇವತ್ತೇ. 15 ವರ್ಷ ನಾವು ಕಾದಿರೋದು. ಬ್ರೋಕರ್ಗಳು ಇನ್ನೊಬ್ರು ಯಾರು ಜಮೀನ್ ಕೊಟ್ಟಿಲ್ಲ, ನಾವು ಕೊಟ್ಟಿರೋದು. ನಾಳೆ ದಿನ ಯಾರು ಅಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ ಸರ್, ಸರ್ ಒಂದ್ ನಿಮಿಷ ಇರಿ. ನಾಳೆ ದಿನ ಇವಾಗ ಇರಿ, ಇರಿ. ಸರ್, ಸರ್, ಒಂದ್ ನಿಮಿಷ ಇರಿ ಸರ್, ಈಗ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ನಾನು ನೀವು ಇರ್ತೀರಾ ನೀವು ಇರ್ತೀರಾ ಫ್ಯೂಚರ್
ಸರ್, ಒಂದ್ ನಿಮಿಷ ಇರಿ ಸರ್. ನೀವೇನೋ agreement ಹಾಕೊಂಡ್ರೆ
ರಸ್ತೆ
ಹೌದು ಸರ್, ಲೀಗಲ್ ಮಾಡ್ಕೊಂಡು ಹೋಗಿ, ರಾಜಕಾಲುವೆ ಮೇಲೆ ಮಾಡ್ಕೊಂಡು ಹೋಗ್ತೀರಾ ನೀವು?
ಆಯ್ತು, ಪವನ್, ಒಂದಿರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ತಗೊಳ್ಳಿ ಡಾಕ್ಯುಮೆಂಟ್, ಅವ್ರು ಮಾಡ್ತಾ ಇದಾರಲ್ವಾ, ಅವ್ರು ಮಾಡಕ್ ಬಿಡಿ. ನೀವು ತಪ್ಪು ಮಾಡ್ತಾ ಇದ್ರ ಅಂತ ಮಾಡಕ್ ಬಿಡ್ತಾ ಇಲ್ಲ.
ಏಯ್ ನೋಡ್ರ, ಒಂದು ನಾನ್ ನೋಡು.
18 ವರ್ಷದಿಂದ ಬರ್ಲಾಕಿಲ್ಲಲ್ಲ, ಇವಾಗ ಯಾಕೆ ಮತ್ತೆ ಇವಾಗ ಬರ್ತಾ ಇದಾರೆ?
ನಂಬರ್ ನಂದು ಅಂದ್ರಲ್ಲ, ನಿಮ್ಗೆ ಬರ್ಕೊಟ್ಟಿದ್ದೀನ ನಾನು?
ಗಲಾಟೆ ಮಾಡ್ಕೊ ಹೋಗಕ್ ಹೇಳಿ.
ಜಾಗ ನಂದಿನ್ನ ನಮ್ ತಂದೆ ಹೆಸರಲ್ಲೇ ಇದೆ.
ಬಾರೋ, ಹಾಕೋ ಸ್ಕೂಲ್ ಹತ್ರ ನಾಳೆ ಕಾಂಪೌಂಡ್ ಹಾಕೋ.
ನಾನಿನ್ನ ಇದು ಮಾಡ್ಕೊಟ್ಟಿಲ್ಲ. ನಾನು ಅದ್ರ ಪರವಾಗಿ ಕೇಳ್ತಾ ಇರೋದು.
ಹಾಕ್ರ ಬರ್ಲಿ, ಊರವ್ರು ಬರ್ಲಿ, ಬರ್ಲಿ, DC ಎಲ್ಲಾರು ಬರ್ಲಿ, MLA MP ಎಲ್ಲಾರು ಬರ್ಲಿ, ಹಾಕ್ರ.
ನೀವು ಜವಾಬ್ದಾರಿ ಇರ್ತೀರಾ ಫ್ಯೂಚರ್ಗೆ, ಅಷ್ಟು ಮಾತ್ರ ಹೇಳಿ ನನಗೆ. ಸಾರ್ವಜನಿಕವಾಗಿ ಎಲ್ಲಿ ಏನ್ ಮಾಡ್ಬೇಕು ಅಂತ ಎಲ್ರಿಗೂ ಗೊತ್ತು. ಸುಮ್ನೆ ಸಾರ್ವಜನಿಕರ ಮೇಲೆ ಹೇಳ್ಬಿಟ್ಟು ಇದ್ ಮಾಡೋದಲ್ಲ. ನಮಗೂ ಬರುತ್ತೆ ಮಾತಾಡೋದಕ್ಕೆ.
ಅವರೇ ರಘುನಾಥ್.
ರೋಡ್ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಎಲ್ರಿಗೂ ಕಣ್ಣು ಕಾಣಿಸ್ತಾ ಇದೆ.
ಯಾರು ಉಂಡೆಗಾಡ
ಸಾರ್ವಜನಿಕವಾಗಿ ಏನಕ್ಕೆ ಇದ್ ಮಾಡ್ತಾ ಇದೀರ ನೀವು?
ಬಿಡ್ರ ಬಿಡ್ರ, ಇವಾಗ ನಿಮ್ಗೆಲ್ಲ ಎಲ್ಲ ಅಧಿಕೃತವಾಗಿ ಬೇಕು ತಾನೆ?
ನಾನು ನೋಡ್ ಲೀಗಲ್
ನನಗ್ ಲೀಗಲ್ ಆಗಿ ಬೇಕಷ್ಟೇ.
ಲೀಗಲ್ ಹಾಕ್ರೋ ನಾಳೆ ಬೆಳಿಗ್ಗೆ ಅಲ್ಲಿ ಲೀಗಲ್ ಅದು.
ಇವ್ರು ರಾಜ್ಕಾಲ ಸೇಸ್ತಾ ಇರ್ತಾರೆ. ಇವ್ರು ಸೇಸ್ತಾ ಇರ್ತಾರೆ ಇರಂಡ್ ಆಫೀಸರ್.
ಮಾತಾಡೋದು
రాజకాలువే ಮೇಲೆ ರಾಜಕಾಲುವೆ ಮೇಲೆ ರೋಡ್ ಮಾಡ್ಕೊಂಡ್ ಬಂದಿದ್ದಾರಲ್ಲ, ಅದನ್ನ ತೆಗ್ದಾಕ್ಬಿಡ್ರಿ.
మాకు లీగల్ కావాలన్నా.
ಆಫ್ ಮಾಡಿ ಸರ್, ನೀವು ಇಲ್ಲಿ ನೀವು ಆಫ್ ಮಾಡಿ ಸರ್ ಅದನ್ನ, ಆಮೇಲೆ ಮಾತಾಡಿ.
ಅಲ್ಲ, ಏನಕ್ಕೆ ಆಫ್ ಮಾಡೋ? ಏನು ಇಲ್ಲಿಗಲ್ಲ ಇದು? ಇಲ್ಲಿಗಲ್ಲ, ಲೀಗಲ್ ಇಲ್ವಾ ಇದು? ಇದು ಲೀಗಲ್ ಇಲ್ವಾ? ಏನಕ್ಕೆ ಬಂದು ಇದು ಇದು ಮಾಡಿ ಅದು ಏನಕ್ಕೆ ಆಫ್ ಮಾಡ್ತಾ ಇರೋದು? ಲೀಗಲ್ ಇಲ್ವಾ ಹಂಗಾರೆ ಇದು? ಮೀಡಿಯಾವ್ರ ಹತ್ರ ಬಂದು ಮೊಬೈಲ್ ಕಿತ್ಕೊಂಡೋಗ್ ಹೋಗ್ತೀರಾ?
ಸರ್, ಒಂದ್ ನಿಮಿಷ. ನೀವೇನಾದ್ರು ಇದ್ರೆ ADL ಹತ್ರ, DC ಹತ್ರ ಫೈಟ್ ಮಾಡ್ಕೊಳ್ಳಿ. ಆಫೀಸರ್ ಮಾತು ಮಾಡೋದ್ ಬಿಡಿ, ಆಫೀಸರ್ ಕೆಲಸ ಅವ್ರು ಮಾಡ್ಲಿ. ಸರ್, ನಿಮ್ಗೆ ಏನಾದ್ರು ಇದ್ರೆ ಪೇಪರ್ ಅಲ್ಲಿ ಆಫೀಸರ್ ಕೊಡಿ, ಎತ್ಕೊಂಡೋಗಿ ಅಲ್ಲಿಂದ ಮಾಡ್ಕೊಂಡ್ ಬನ್ನಿ. ಇವಾಗ ಆಫೀಸರ್ ಮಾತಾಡೋದ್ ಬಿಡಿ ಸರ್. ನೀವು ನೆನಕ್ ಮನೆ ಬಂದಿರೋ, ನಾವು 18 ವರ್ಷದಿಂದ ಕಾಯ್ತಾರೋ ಇಲ್ಲಿ ಲೇಔಟ್ ಕೊಟ್ಬಿಟ್ಟು.
ಇವಾಗ ಮಾಡ್ತಾ ಇದ್ದಲ್ಲ, ಅವ್ರು ಕೆಲಸ ಮಾಡ್ತಾರೆ ಬಿಡಿ. ಅಂದ್ರೆ ನೀವು ಆಫೀಸರಾ?
నీకు నప్పేమి, ఎత్తుకు నప్పేమి? మీరు రోడ్ వద్దా మీకు?
ನಾವು ಲೀಗಲ್ గా మీ ಜಮೀನು ಇಲ್ಲ ತಾನೆ? మీ ಜಮೀನು ಇಲ್ಲ ತಾನೆ ಇದು?
అజిత్, ఇది నితిన్, ఇది ఊరు ఇంకా చెరువుకి నా మట్లో ఉంది రోడ్డు.
మరి ఏం చేసి?
వంకల చేసింది ఎట్లా ఇడుస్తారు మీరు? ఆ పది గలాట్ చేయలేదు.
మీరు చేయాల్సింది వచ్చేసి.
ఏమిలే, అది వంక అది.
మీరు ಜಮೀನು ಇಲ್ಲ ತಾನೆ? మీరు ಜಮೀನು ಇಲ್ಲ ತಾನೆ? మీరు ಇಲ್ಲ ತಾನೆ? మరి ఊరుకో ఉండండి. మాకు లీగల్ గా కావాలి అంతే.
ಅವ್ರ ಜಮೀನಿಗೆ ರೋಡ್ ಬೇಕು ಅಂತ ಹೇಳ್ತಾರೆ.
ನೋಡಿ ಸರ್, ಕಲ್ಲೊಂದು.
ಸರ್, ಒಂದು ಕಂಬಿ ಹೊಡ್ಸೋದು ಅಲ್ಲಿ.
ಅಲ್ಲ, ಹೊಡೀರಿ, ಹೋಗ್ಲಿ.
ಹತ್ರನ ಸರ್, ಆ ಕಲ್ಲಿರೋ ಆ ಪಾಯಿಂಟ್ ಅದು. ಕರೆಕ್ಟ್ ಸೆಂಟ್ರ್ ರೋಡ್ ಬರ್ತೈತೆ ಇದು. ಕಲ್ ರೋಡ್ ಐತೆ.
ఎవడు కాలేదు.
ಆಯ್ತು ಸರ್, ಆಯ್ತು. ನಿಮಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ, ನಮಗಿಂತ ಜಾಸ್ತಿ ಇರ್ಬೋದು ಸರ್. ಕೆಲಸ ಮಾಡಿ ಸರ್. ಇವಾಗ ನೀವು ಹೇಳ್ತಾ ಇರಲ್ಲ, ಮತ್ತೆ ನಾವು ಕಾಲು ಫಿಕ್ಸ್ ಮಾಡಕ್ಕೆ ಬಂದಿದ್ದೀವಿ, ಕಾಲು ಫಿಕ್ಸ್ ಮಾಡಿದ್ದೀವಿ. ನೀವು 10 ಬಸ್ ಹಾಕಿ, ನೀವು 10 ಬಸ್.
ನಮ್ದು ಗೌರ್ಮೆಂಟ್ ಜಾಗ ನಾವು ಮಾಡ್ಕೊಂಡಿದ್ದೀವಿ. ಈಗ ಗೌರ್ಮೆಂಟ್ ಜಾಗ ನಾವು ಮಾಡಿದೀವಿ ಸರ್.
ಅದನ್ನ
ನಮ್ಗೆ ಅದು ಗೊತ್ತಿಲ್ಲ ಸರ್. ಕನ್ಸಿಡರ್ ಲೇಔಟ್ ಅವ್ರದ್ದು ಹಿಡುವಳಿ ಅವ್ರದ್ದು ಗೊತ್ತಿಲ್ಲ ನಮ್ಗೇನು.
ರೋಡಿಗೆ ಅಂತ ಬಂದಿಲ್ಲ.
ಕಾಲುವೆ ಜಾಗ ಎಲ್ಲಿದೆ, ರಾಜಕಾಲುವೆ ಪಾಯಿಂಟ್ಸ್ ಎಲ್ಲಿದೆ, ಅದು ಕೊಟ್ಟಿದ್ದೀವಿ.
ಈ ಮರಗಳು ಯಾವ್ದಾದ್ರು ಒತ್ತುವರಿ ಆಗುತ್ತಾ? ಈ ಮರಗಳು ಏನಾದ್ರು ಒತ್ತುವರಿ ಮಾಡೋಕ್ಕಾಗುತ್ತಾ? ಈ ಮರಗಳು
ಎಲ್ಲ ಕಡೆ.
ಸರ್, ಇಲ್ಲ ಇಲ್ಲ, ನಾನು ನಿಮ್ಗೆ ಹೇಳ್ತಾ ಸರ್.
ನಮ್ಮ ಸರಿ ಆಯ್ತು, ಸರ್ವೆ ವಿಚಾರಣೆ ಆಯ್ತು. ಅವ್ರ ವಿಚಾರದಲ್ಲಿ ಅದು ಒತ್ತುವರಿ ಇದು ಒತ್ತುವರಿ ಅಂತಲ್ಲ, ಇಲ್ಲಿ ಇಶ್ಯೂಸ್ ಇರೋದಕ್ಕೆ ಅಳತೆ ಮಾಡಿರೋದು ನಾವು.
ಸರ್, ನಾನು ಹೇಳ್ತಾ ಇರೋದು ಈ ಸರ್ವೆ ಲೈನ್ ಇದೆಯಲ್ಲ, ಈ ಹುಣಸೆ ಮರಗಳು, ಈ ಹುಣಸೆ ಮರ ಏನಾದ್ರು ಕಿತ್ತು ಏನಾದ್ರು ನೆಟ್ಟಿದಾರ?
ಸರ್, ಅದು ಕಿತ್ತು ನೆಡಕ್ಕಾಗತ್ತೆ ಅದನ್ನ.
ಇಲ್ಲಿಂದ ಅಲ್ಲಿ ಪಾಯಿಂಟ್ ಹೋಯ್ತದಲ್ಲ, ಅದೇ ಅದೇಂಗೆ ಮತ್ತೆ?
ಕ್ರಾಸ್ ಇರೋದಲ್ಲ ಲೈನ್. ಇದೆಯಲ್ಲ ಪಾಯಿಂಟ್ಸ್. ಈಗೇನು ಗೊತ್ತಾ, ನೋಡಿ ಇಲ್ಲಿ ಕಲ್ಲುಗಳಿದೆ, ಅದು ಕರೆಕ್ಟ್ ಆಗಿದೆಯಲ್ಲ ಅದು.
ಸರ್, ಇಲ್ಲಿಂದ ಅಲ್ಲಿ ಪಾಯಿಂಟ್ ಕೊಟ್ಟಿದ್ದೀರ, ಮತ್ತೆ ಅದು ತಪ್ಪಾಗ್ಲಿಲ್ವಾ?
ಹೆಂಗ್ ತಪ್ಪಾಗುತ್ತೆ ಹೇಳಿ? ಮೆಜರ್ಮೆಂಟ್ಗಳು ಹಂಗಿರೋದಲ್ವಲ್ಲ?
ಇರೋದೆಲ್ಲ ಈಗ ಮೆಜರ್ಮೆಂಟ್ ಅಲ್ಲಿ ಕೊಡ್ಬೇಕಲ್ಲ ಸರ್.
ಆಯ್ತು, ಈಗ ನಿಮ್ ಟಿಪ್ಪಣಿ ಸ್ಟ್ರೈಟ್ ಐತವಲ್ಲ, ರೋಡ್ ಇದ್ದಂಗೆ ಐತವಲ್ಲ ಇದ್ರದ್ದು ನಾಲ್ಕು ಇದ್ರದ್ದು ಒಳಗಡೆ ಬೆಂಡ್ ಇಲ್ವಲ್ಲ?
ಸರ್, ನಾನು ರೋಡ್ ಬಗ್ಗೆನೂ ಮಾತಾಡ್ತಾ ಇಲ್ಲ.
ಅಲ್ಲ ಅಲ್ಲ, ನೀವು ಹೇಳ್ತಿರೋದು ಈಗ ನಾಲ್ಕು ಐದು ನಾಲ್ಕು ಐದು ಹಿಂಗೆ ಸ್ಟ್ರೈಟ್ ಇದೆ ಅಂತೀರಲ್ಲ?
ಫಿಸಿಕಲ್ ಆಗಿ ನಾನು ಹೇಳ್ತಾ ಇದ್ದೀನಿ, ಫಿಸಿಕಲ್ ಆಗಿ ತಗೊಳ್ಳಿ.
ಅಲ್ಲಿ ಬೆಂಡ್ ಇದೆಯಲ್ವಾ? ಬೆಂಡ್ ಇದೆಯಲ್ವಾ?
ಫಸ್ಟ್ ಸರ್ವೆ ಮಾಡಿ.
ಬೆಂಡ್ ಇದೆಯಲ್ವರ?
ನೀವು ಫಿಸಿಕಲ್ ಫಸ್ಟ್ ಸರ್ವೆ ಮಾಡಿ. ಇಲ್ಲಿಂದ ಅಲ್ಲ, ಅಲ್ಲಿಂದನೂ ಆ ಕಡೆಯಿಂದನೂ ಬನ್ನಿ, ಈ ಕಡೆಯಿಂದನೂ ಬನ್ನಿ. ಈ ಕಡೆಯಿಂದ ಬಂದು ಪಾಯಿಂಟ್ ತಗೊಂಡು ಸರ್, ನಾನು ಹೇಳ್ತೇನೆ, ಫಸ್ಟ್ ಪಾಯಿಂಟ್ ತಗೊಳ್ಳಿ, ಅದಾದ್ಮೇಲೆ ನೀವು ಕೊಡಿ.
ಮಾಡಿದೀವಿ
ಎಲ್ಲಿ ನೀವು ಬರೀ ಈ ಕಡೆಯಿಂದ
ಭರೋಸಾ.
ಯಾವ್ದು ಬೇಕು ಹೇಳಿ, ನಿಮ್ಗೆ ಯಾವ
ನಾಲ್ಕು.